ರೀ, ಫಿಲಮ್ ಹೇಗಿತ್ತು?
ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗನಾದ ಯುವರಾಜ್ ಎಕ್ಕ ಹಿಟ್ಟಾಗದ್ ಪಕ್ಕ. ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ನೋಡ್ಬೋದಾ?
ಓ, ಖಂಡಿತ ನೋಡ್ಬೋದು. ಮೂವಿ ಹಿಟ್ ಆಗದ್ ಪಕ್ಕ.
ಎಕ್ಕ ಪಕ್ಕ ಮೂವಿ.
ಸ್ಟಾರ್ಟ್ ರೀ, ಗುರಿ ಇಟ್ಟಾಕು. ಇನ್ನೊಂದು ಎರಡು ಮೂರೇ ಚಾನ್ಸ್ ಇರೋದು. Hi all, welcome back to ArchanaRohith vlog. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೆದರ್ ಫುಲ್ಲು ಕೂಲಾಗಿದೆ ಮತ್ತು ನೆನ್ನೆ ನೈಟ್ ಎಲ್ಲ ಮಳೆ ಬಂದುಬಿಟ್ಟು ಫುಲ್ಲು ವೆದರ್ ಕೂಲಾಗಿದೆ. ಇವತ್ತು ಮಕ್ಕಳಿಗೆಲ್ಲ ರಜಾ ಅಂತ ಹೇಳ್ಬಿಟ್ಟು ನಾನು ಕೂಡ ಲೇಟಾಗಿ ಎದ್ದಿದ್ದೀನಿ. ಇವತ್ತು ಹಸ್ಬೆಂಡ್ ಕೂಡ ಮನೆಯಲ್ಲೇ ಇದ್ದರು. ಮಕ್ಕಳಿಗೆಲ್ಲ ಹಾಲಿಡೇ ಇರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಫಿಲ್ಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ತಾನೇ ರಿಲೀಸ್ ಆಗಿದೆಯಲ್ಲ ಎಕ್ಕ ಮೂವಿ, ಆ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಮೂವಿಗೆ ಹೋಗಿ ಏನೇನೆಲ್ಲ ತರಲೆ ಮಾಡ್ತೀವಿ, ಅಲ್ಲಿ ಏನೇನೆಲ್ಲ ಎಂಜಾಯ್ಮೆಂಟ್ ಮಾಡ್ತೀವಿ ಮತ್ತು ಮೂವಿ ಹೇಗಿತ್ತು ಅಂತ ನಾನು ನಿಮಗೆ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಂಡ್ ಆಗೋ ತನಕ, ಕೊನೆ ತನಕ ನೋಡಿ ಅಂತ ಹೇಳಿ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾಡ್ಕೊಂಬಿಡೋಣ ಅಂತ ಇಲ್ಲಿ ನಾನು ಹಾಲನ್ನ ಕಾಯ್ಕಿಟ್ಕೊಂಡಿದ್ದೀನಿ. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಓಟ್ಸ್ನ ತೊಗೊತೀನಿ. ಇದು ಮಿಕ್ಸ್ ಇರುತ್ತೆ ಇದರಲ್ಲೇ ಎಲ್ಲ ನೋಡಿ. ಇಲ್ಲಿ ಮಿಕ್ಸ್ಡ್ ಫ್ರೂಟ್ಸ್, ಕ್ರಂಚಿ ಮಸಲ್ಸ್ ನಾನು ತೊಗೊಳ್ಳೋದು. ಇದರಲ್ಲಿ ಅದರಲ್ಲೇ ಎಲ್ಲ ಡ್ರೈ ಫ್ರೂಟ್ಸ್, ನಟ್ಸು ಎಲ್ಲ ಕೂಡ ಇರುತ್ತೆ ಮತ್ತು ನಾರ್ಮಲ್ ಓಟ್ಸ್ ಕೂಡ ಇರುತ್ತೆ. ಇದರಲ್ಲಿ ಫೈಬರ್ ಮತ್ತು ನ್ಯೂಟ್ರಿಷನ್ ನಮ್ಮ ಬಾಡಿಗೆ ಎಷ್ಟು ಬೇಕು ಅಷ್ಟು ಕೂಡ ಇದರಲ್ಲಿ ಇರುತ್ತೆ. ನಾನು ಇದನ್ನ ಒಂದು 40 ಟು 50 ಗ್ರಾಮ್ನ ಆ್ಯಡ್ ಮಾಡ್ಕೊತೀನಿ. 40 ಟು 50 ಗ್ರಾಮ್ ಅಂದರೆ ಇಷ್ಟೇ ಬರೋದು. ನಾನು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊತಿದ್ದೀನಿ. ಇಷ್ಟೇ ಬರೋದು 40 ಗ್ರಾಮ್ ಅಂದರೆ. ನಾನು ಸ್ವಲ್ಪ ಹಸ್ವೇನಾದ್ರು ಜಾಸ್ತಿ ಇದ್ದರೆ ಹಿಂಗೆ ಸ್ವಲ್ಪ ಜಾಸ್ತಿನ ಆ್ಯಡ್ ಮಾಡ್ಕೊತೀನಿ. ಮತ್ತು ನಾನು ಇದಕ್ಕೆ ಸ್ವಲ್ಪ ಇಲ್ಲಿ ಮಿಲ್ಕ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಇಲ್ಲಿ ಈ ಮಿಲ್ಕು ಸ್ಲಿಮ್ ಮಿಲ್ಕ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲಾಂದರೆ ಒಂದ್ಸರಿ ಗುಡ್ ಲೈಫ್ ಇದ್ದರೆ ಗುಡ್ ಲೈಫ್, ನಾರ್ಮಲ್ ಮಿಲ್ಕ್ನ ತೊಗೊಳ್ಳಲ್ಲ. ನಮ್ಮ ವೆಯ್ಟ್ ಲಾಸ್ ಜರ್ನಿಲಿ ನಾರ್ಮಲ್ ಮಿಲ್ಕ್ ತೊಗೊಂಡ್ರೆ ಹೈ ಫ್ಯಾಟ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಫ್ರೂಟ್ಸ್ ಏನಿಲ್ಲ ಅಂದ್ಬಿಟ್ಟು ನಾನಿಲ್ಲಿ ಮ್ಯಾಂಗೋನ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನಿಲ್ಲಿ ಬನಾನನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬನಾನಾ ಅಥವಾ ಆ್ಯಪಲ್ ಏನಾದ್ರೂ ಆ್ಯಡ್ ಮಾಡ್ಕೊತೀನಿ. ಒಂದು ಫ್ರೂಟ್ಸ್, ಯಾವುದಾದ್ರೂ ಒಂದು ಫ್ರೂಟ್ಸ್ ಇರಬೇಕು. ಮತ್ತು ಇಲ್ಲಿ ಮ್ಯಾಂಗೋ ಕ್ಯಾಲರಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಯೂಸ್ ಮಾಡ್ಕೋಬಾರ್ದು, ಏನೋ ಸ್ವಲ್ಪ. ಆ್ಯಕ್ಚುಲಿ ಇದನ್ನು ಸ್ಕಿಪ್ ಮಾಡಿದ್ರೂ ಆಗ್ತಿತ್ತು. ಮ್ಯಾಂಗೋ ಇದೆ ಅಂತ ಹೇಳಿಬಿಟ್ಟು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡೋಣ, ಇದು ಫಸ್ಟ್ ಟೈಮ್ ಯೂಸ್ ಮಾಡ್ಕೊತಿರೋದು. ಓಟ್ಸ್ ಜೊತೆಗೆ ಯೂಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೇನೋ ಅಂತ ಅಂದ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ, ಫಸ್ಟು ಟೇಸ್ಟ್ ಮಾಡಿ ನಿಮ್ಮ ಹತ್ರ ಹೇಳ್ತೀನಿ. ಒಂದು ಪೀಸ್ನ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಸೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ಸೀಡ್ಸ್ನ ಆ್ಯಡ್ ಮಾಡ್ಕೊತೀನಿ ಸ್ವಲ್ಪ, ಒಂದು ಸ್ಪೂನಷ್ಟು. ಇವಾಗ ನೋಡಿ, ಎಮ್ಮಿ ಎಮ್ಮಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಇದರಲ್ಲೇ ಎಲ್ಲ ಥರ ನ್ಯೂಟ್ರಿಷನ್ಸ್ ಮತ್ತು ಫೈಬರ್ ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ.
ನಮ್ಮ ವೈಫ್ಗೆ ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿರೋ ಕಾರಣ ನಾನೇ ಓಟ್ಸ್ನ ಮಾಡಿಕೊಟ್ಟಿದ್ದೀನಿ.
ಹೌದಾ?
ಎಲ್ಲ Saturday ಸಂಡೇ ಅನ್ನೋದು ಬಂದೇ ಬರುತ್ತೆ. ಕಣ್ತುಂಬ ನಿದ್ದೆ ಮಾಡಿ, ಯಾಕಂದರೆ ಮಂಡೇಯಿಂದ ಫ್ರೈಡೇವರೆಗೂ ಎಲ್ಲರೂ ಕಷ್ಟ ಬೀಳ್ತೀರಾ. ಸೊ ಅವತ್ತೊಂದಿನ ತೃಪ್ತಿಯಾಗಿ ಲೇಟ್ ನೈಟ್ ಬಂದಿರ್ತೀರಾ ಫ್ರೈಡೇ. ಶುಕ್ರವಾರ ಲೇಟ್ ಆಗಿರೋ ಕಾರಣ ಶನಿವಾರ ನಿಧಾನಕ್ಕೆ ಎದ್ದು ಹೆಂಡತಿದಿರಿಗೆ ಏನಾಗುತ್ತೋ ಅದು ಹೊಟ್ಟೆ ತುಂಬ ಹಾಕ್ಬಿಡಿ, ಇಲ್ಲ ಮೈಕೊಂಡ್ಬಿಡ್ತಾರೆ ಅಷ್ಟೇ.
ಈಗ ತಾನೇ ನೋಡಿ ಗಾಯ್ಸ್, ಈಗ ಯಾವ ಥರ ಪ್ರಿಪೇರ್ ಮಾಡಿದೆ ಅಂತ ನಾನು ತೋರಿಸಿದ್ದೀನಿ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಈಗ ಅವ್ರು ನನಗೆ ಪ್ರಿಪೇರ್ ಮಾಡಿಕೊಟ್ಟೆ ಅಂತ ಹೇಳ್ತಿದ್ದಾರೆ ನೋಡಿ.
ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿರೋದಕ್ಕೆ ಹಿಂಗಿರೋದು ಈಗ.
ಗೈಸ್ ಏನಂತ ಹೇಳ್ತಾರೆ, ಇವಾಗ ನಾನು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ, ಅವ್ರು ಪ್ರಿಪೇರ್ ಮಾಡಿಕೊಟ್ರಂತೆ ನನಗೆ ಬ್ರೇಕ್ಫಾಸ್ಟ್ನ. ನಿಮ್ಮ ಮನೇಲೂ ಹಿಂಗೇನಾ? ನಾವು ಪ್ರಿಪೇರ್ ಮಾಡ್ಕೊಂಡು ಬಂದು ಕುತ್ಕೊಂಡ್ರೆ ವಿಡಿಯೋ ಮಾಡಬೇಕಾದ್ರೆ ನಾನು ಪ್ರಿಪೇರ್ ಮಾಡಿಕೊಟ್ಟೆ ಅಂತ ಹೇಳ್ತಾರೆ ಅಲ್ವಾ? ಬಾಯ್ಸ್ ಎಲ್ಲ ಇಷ್ಟೇ. ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಮ್ಯಾಂಗೋ ಬೇರೆ ಆ್ಯಡ್ ಮಾಡಿಬಿಟ್ಟಿದ್ದೀನಿ. Not bad, taste ಸೂಪರಾಗಿದೆ. ಯಾಕಂದರೆ ನಾನು ಇಲ್ಲಿ ಹನಿ, ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಓಟ್ಸ್ಗೆ ಹನಿ ಅಥವಾ ಬೆಲ್ಲನ ಆ್ಯಡ್ ಮಾಡ್ಕೊತಾರೆ. ನಾನು ಯಾವುದೇ ರೀತಿ ಹನಿನೂ ಆ್ಯಡ್ ಮಾಡ್ಕೊಳ್ಳಲ್ಲ, ಬೆಲ್ಲನೂ ಆ್ಯಡ್ ಮಾಡ್ಕೊಳ್ಳಲ್ಲ. ಇವತ್ತು ಮ್ಯಾಂಗೋನ ಆ್ಯಡ್ ಮಾಡಿರೋದ್ರಿಂದ ಅದರಲ್ಲಿ ಒಂಥರ ಅರೋಮಾ ಸ್ವೀಟ್ ಬರ್ತಾ ಇದೆ, ತುಂಬ ಟೇಸ್ಟಿಯಾಗಿದೆ.
ಸೂಪರಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಮಗೆ ನಾನು ರೆಗ್ಯುಲರ್ ಆಗಿ ಓಟ್ಸ್ ಮಾಡ್ಕೊತೀನಿ. ಮಕ್ಕಳಿಗೆ ಏನು ಟಿಫನ್ ಮಾಡೋಣ ಅಂತ ಹೇಳಿದ್ರೆ ಅವರು ಪುಳಿಯೋಗರೆ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೂ ಸ್ವಲ್ಪ ಪುಳಿಯೋಗರೆ ಮಾಡಿಬಿಡೋಣ ಅಂತ ಹೇಳಿ ನಾನು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಪಪ್ಪಂಗೆ ಟವಲ್ ಅಂತೆ ಕೊಟ್ಬಿಡು ಮೊನ್ನೆ. ಮತ್ತೆ ರಿತ್ವಿ ಇಬ್ರು ಬೇಡ, ನೀನೆಂತೂ ಬೇಡ ನನ್ನ ಮಗನೇ. ನೀನು ಬೇಡ, ನೀವಿಬ್ರು ಮನೆ ನೋಡ್ಕೊಂಡಿರಿ. ನಾನು ಪಪ್ಪ ಫಿಲ್ಮ್ಗೆ ಹೋಗಿ ಬರ್ತೀವಿ. ಪಾಪ್ಕಾರ್ನ್ ಎಲ್ಲ ನಾವು ತಿನ್ನಲ್ಲ, ನಾವು ಮನೆಗೆ ತಗೊಂಬರ್ತೀವಿ. ಎಲ್ಲ ಪಾರ್ಸಲ್ ಮಾಡಿಬಿಡಿ, ಮನೇಲಿ ಮಕ್ಕಳಿದ್ದಾರೆ ಅಂತ ಹೇಳಿ. ನಿಜ ನನ್ನ ಕಾಲು ಬಿಡು, ನೋಡಲಿ ನನ್ನ ಕಾಲು ಬಿಡು ನೀನು. ಹಂಗೆ ಬ್ಯಾಂಗಲ್ ಬಂಗಾರಿ ಮಾಡೋದು ತೋರಿಸು. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಪುಳಿಯೋಗರೆ ರೆಡಿ ಆಯಿತು ಮಕ್ಕಳಿಗೆ ಬ್ರೇಕ್ಫಾಸ್ಟು. ನಾನು ಗೊಜ್ಜು ಮಾಡಿ ಮಾಡಲ್ಲ, ಗೊಜ್ಜು ಇರುತ್ತೆ, ಆ ಗೊಜ್ಜಿಗೆ ಸ್ವಲ್ಪ ಒಗ್ಗರಣೆ ಮಾಡಿಬಿಟ್ಟು ಅನ್ನನ ಕಲಿಸ್ಕೊಡ್ತೀನಿ ಎಷ್ಟು ಬೇಕೋ ಅಷ್ಟು. ಅವ್ರಿಗೆ ಪುಳಿಯೋಗರೆ ಚಿತ್ರಾನ್ನ ಅಂದರೆ ಇಷ್ಟ, ಲೆಮನ್ ರೈಸ್ ಇಷ್ಟಪಟ್ಟು ತಿಂತಾನೆ ನನ್ನ ಮಗ. ಹಾಗಾಗಿ ಅವ್ರಿಗೆ ಸ್ವಲ್ಪ ಅವರಿಬ್ಬರಿಗಾಗೋವಷ್ಟು ಮಾಡಿದ್ದೀನಿ. ಅಲ್ಲ, ಇವಾಗ ಯಾರು ಟಿಫನ್ ಮಾಡಿಬಿಟ್ಟು ನೀಟಾಗಿ ಓದ್ಕೊತಾರೆ ಅವ್ರಿಗೆ ಮಾತ್ರ ಫಿಲ್ಮ್ಗೆ ಎಂಟ್ರಿ. ಏನು ಹಾ ಬಿಸ್ಕೆಟು?
ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಟ್ಟು ನನಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ತಿಂತಾ ಇದ್ದೀನಿ.
ಯಾರಾದರೂ ನಿಜ ಅನ್ಬೇಕು.
ಯಾಕಂದರೆ Saturday ಸಂಡೇ ಆಗೋದ್ರಿಂದ. ಆಯ್ತಮ್ಮ, ಒಂದು ನಿಮಿಷ ಆರಾಮಾಗಿರೋ. ಇವತ್ತು ಮಂಡೇಯಿಂದ ಫ್ರೈಡೇವರೆಗೂ ನಿಮ್ಮದು ಸ್ಕೂಲ್ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮನ್ನ ನಿಧಾನಕ್ಕೆ ಎಬ್ಬಿಸ್ಬಿಟ್ಟು ನಾನು ಎದ್ದೇಳೋದು ಡೈಲಿ 4:50, 5 o'clock, ಓಕೆನಾ? ಅದಕ್ಕೋಸ್ಕರ ಇರಮ್ಮ, ಆಯ್ತು, ಮೆಡಿಟೇಷನ್ ಮಾಡ್ತಾ ಇರ್ತೀನಿ. ಓಕೆ, ಅದಕ್ಕೆ ನೋಡಿ ನಿಮಗೋಸ್ಕರ ಪುಳಿಯೋಗರೆ ಮಾಡಿ.
ಯಾರು ಪುಳಿಯೋಗರೆ ಮಾಡಿರೋದು? ನಿಮ್
ಪುಳಿಯೋಗರೆ ಮಾಡೋದ್ಕಿಂತ ಪುಳಿಯೋಗರೆಗೆ ಪ್ರಿಪ್ರೇಷನ್ ಮಾಡಿದ್ದಾರು? ಪ್ರಿಪ್ರೇಷನ್ ಯಾರು ತಂದ್ಕೊಟ್ಟಿದ್ದು?
ಮಾಡಿದ್ಯಾರು?
ಮಾಡೋದಕ್ಕೆ ನಿನ್ನೆ ನೈಟ್ ನಿಮ್ಮ ಇಷ್ಟ, ಏನಕ್ಕೋಸ್ಕರ ನಿಮ್ಗೆ ಇಷ್ಟ ಅಂದ್ಬಿಡ್ತಾನೆ ತಂದಿದ್ದು. ಎಲ್ಲ ರೆಡಿ ಇರುತ್ತೆ, ಜಸ್ಟ್ ಕುಕ್ಕರ್ ಅನ್ನ ಹಾಕ್ಬಿಟ್ಟು ಮಾಡೋದು, ಕರೆಕ್ಟಾ?
ಏನ?
ಪುಳಿಯೋಗರೆ ಗೊಜ್ಜನ್ನ. ಹೌದಾ? ಆಯ್ತು ಸರ್, ಆಯ್ತು ಸರ್, ತಿನ್ನಿ ಸರ್.
ಏನ್ ತರ ಗೊತ್ತಿಲ್ಲ ಮಗನೇ? ಅಮ್ಮ ತಿನ್ಯ ತಂದಿರೋದು.
ಈ ವೆಡ್ನೆಸ್ಡೇ ನನ್ನ ಬರ್ಡೇ ಇದೆಯಲ್ಲ, ಏನು ಗಿಫ್ಟ್ ಕೊಡ್ತಾನಂತ ಕೇಳಿ ಅವನೇನು.
ಅವನೇನು ಗಿಫ್ಟ್ ಕೊಡ್ತಾನೆ?
ಏ ಹೇಳೋ, ಕೊಡ್ತೀನಿ.
ಎಲ್ಲ ಕೊಡ್ತಿದ್ದ ನಿನ್ ಫೇವ್ರೆಟ್.
ನಿನ್ಗೇನು ಇಷ್ಟ ಅದು ನಾನು ಕೊಡ್ತೀನಿ ಅಂತ ಹೇಳು ಮಗನೇ.
ಪಪ್ಪ ಹೇಳೋದು ಅವನ ಬೇಕ್ರಿ ಚಾಕೊಲಾವ ಕೊಡಿಸ್ತಾರೆ ಪಪ್ಪ.
ಇನ್ನು ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡ ತಕ್ಷಣ ಫಿಲಮ್ಗೆ ಲೇಟ್ ಆಗಿಬಿಡುತ್ತೆ ಅಂತ ರೆಡಿ ಆದ್ವಿ.
ನಿನ್ನ
ಯಾವ ಫಿಲಮ್ ಗೊತ್ತಿಲ್ಲ.
ಎಕ್ಕ.
ಎಕ್ಕ ಮೂವಿ. ಯಾವ ಫಿಲ್ಮ್ ಹೋಗ್ತಿದೀವಿ ಕಂದ? ಎಕ್ಕ ಮೂವಿ. ಅದ್ರಲ್ಲಿ ಯಾವ ಸಾಂಗ್ ಬರುತ್ತೆ ಕಂದ?
ಬ್ಯಾಂಗಲ
ರೀ, ಯಾವ ಸಾಂಗ್ ಬರುತ್ತೆ ರೀ?
ಎಕ್ಕ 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 ಎಕ್ಕ.
ನಿಂಗೆ ಇಷ್ಟನಾ ಬ್ಯಾಂಗಲ್ ಬಂಗಾರ? ಹೆಂಗ್ ಮಗ್ನೆ ಮಾಡೋದು? ಮಾಡಿ ತೋರ್ಸು, ಮನೇಲಿ ಮಾಡ್ತಿದ್ದೆ.
ಪಕ್ಕ ಮೂವಿ ಹಾಕತ್, ಮೂವಿ ಹಿಟ್ ಆಗತ್ ಪಕ್ಕ.
ಎಕ್ಕ ಪಕ್ಕ ಮೂವಿ.
ಇನ್ನು ನಾವು ಹೋಗ್ಬೇಕಾದ್ರೆ ಅಂತೂ ತುಂಬಾ ನಮ್ಗೆ ಗ್ರಾಚಾರ ಏನೋ ಗೊತ್ತಿಲ್ಲ, ನಾವು ಯಾವಾಗ ಫಿಲಮ್ಗೆ ಹೋಗ್ಬೇಕಾದ್ರೂ ಲೇಟ್ ಆಗೇ ಆಗ್ತಾ ಇರುತ್ತೆ. ಯಾವಾಗ್ಲೂ ಲೇಟಾಗೇ ಹೋಗ್ತೀವಿ. ಈ ಸರಿನೂ ಹಂಗೆ ಆಯಿತು. ಅದರಲ್ಲೂ ಆ BTM ಲೇಔಟಲ್ಲಿ ಏನೋ ರೋಡ್ ಸರಿ ಮಾಡಬೇಕು ಅಂದ್ಬಿಟ್ಟು ಟ್ರಾಫಿಕ್ ಬೇರೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಒಂದು 10 ಮಿನಿಟ್ಸ್ ನಾವು ಫಿಲಮ್ ಸ್ಟಾರ್ಟ್ ಆಗಿ 10 ಮಿನಿಟ್ಸ್ಗೆ ಬಂದ್ವಿ, ನಾವು ರೀಚ್ ಆದ್ವಿ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಕೂಡ ಬೈಕೊಂಡು ಬೈಕೊಂಡೇ ಕರ್ಕೊಬಂದರು, ಯಾವಾಗಲೂ ಇದೇ ಥರ ಮಾಡ್ತೀಯ ಅಂತ. ನೋಡಿ, 1:10 ಆಗೋಗಿದೆ ಆಲ್ರೆಡಿ. ನಾವು ಫಿಲ್ಮ್ ಟಿಕೆಟ್ ಬುಕ್ ಮಾಡಿದ್ದು 12:50ಗೆ. ಆಲ್ರೆಡಿ ನಾವು ಬರೋಷ್ಟರಲ್ಲಿ ಒಂದು 15 ಟು 20 ಮಿನಿಟ್ಸೇ ಲೇಟಾಗಿ ಹೋಗ್ಬಿಟ್ಟಿತ್ತು. ಓಕೆ, ಸರಿ ಆಯಿತು, ಇನ್ನು ಮೂವಿ ನೇಮ್ಸ್ ಮತ್ತು ನೇಮ್ಸ್ ಎಲ್ಲ ತೋರಿಸ್ತಿರ್ತಾರೆ, ಹೋಗೋಣ ಅಂದ್ಕೊಂಡ್ವಿ.
ಗೋಲ್ಡ್ನ ಮುಟ್ಬಾರ್ದು.
ಅಷ್ಟರಲ್ಲಿ ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗೇ ಇತ್ತು.
ಏಯ್ ಬಲ್ಲೋ.
ಮೂವಿ ಕೂಡ ಸಖತ್ತಾಗಿತ್ತು ಫಸ್ಟ್ ಹಾಫು. ಅದಾದಮೇಲೆ ಇಂಟರ್ವಲಲ್ಲಿ ಮಕ್ಕಳು ಪಾಪ್ಕಾರ್ನ್ ಕೇಳ್ತಿದ್ರು ಅಂತ ಹೇಳ್ಬಿಟ್ಟು ಪಾಪ್ಕಾರ್ನ್ ತಗೊಳ್ಳೋಣ ಅಂತ ಬಂದ್ವಿ. ಇದಾದಮೇಲೆ ಮತ್ತೆ ಸೆಕೆಂಡ್ ಹಾಫ್ ಮೂವಿ ಕೂಡ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಫಸ್ಟ್ ಹಾಫ್ ಮಾತ್ರ ಸಖತ್ತಾಗಿದೆ. ಇನ್ನು ಯಾರೆಲ್ಲ ನೋಡಬೇಕು ಅಂತ ಅಂದ್ಕೊಂಡಿದ್ದೀರೋ ಹೋಗಿ ಫಿಲಮ್ನ ನೋಡಿ. ಫಿಲಮ್ ಇಂಟ್ರೋಲ್ ಬಿಟ್ಟಾಗ ನನ್ನ ಮಗ ಏನು ಮಾಡಿಬಿಟ್ಟಿದ್ದಾನೆ, ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಫೀಮೇಲ್ ಕಡೆ ಹೋದಾಗ ಅವನೇನು ಮಾಡಿಬಿಟ್ಟಿದ್ದಾನೆ, ಈ ಕಡೆ ಹೋಗಿ ಬಂದುಬಿಟ್ಟು ಮತ್ತೆ ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ನಾವು ಫಿಲಮ್ ನೋಡ್ತಿದ್ವಲ್ಲ ಅಲ್ಲೇ ಹೋಗಿದ್ದಾನೆ. ನಾನು ಫುಲ್ಲು ಹುಡ್ಕಿದ್ದೀನಿ, ಅಲ್ಲೆಲ್ಲ ಹುಡುಕಿ ನನಗೆ ಗಾಬರಿ ಆಗೋಗ್ಬಿಡ್ತು. ಆಮೇಲೆ ಇವನು ಇವ್ರ ಅಪ್ಪನ ಹೋಗಿ ಕೂಗಿದ್ದಾನೆ ಅಲ್ಲಿ RD number ಹತ್ರ ಹೋಗಿ ಅವ್ರ ಹತ್ರ, ಆಮೇಲೆ ಅವ್ರು ಕರ್ಕೊಂಡು ಬಂದರು ಕೊನೆಗೆ.
ನಡಿಕಂದ, ಹೆಂಗಿತ್ತು ಕಂದ ಫಿಲಮ್? ಸೂಪರ್ ಆಗಿತ್ತಾ?
ಆವಾಗ ನನಗೆ ಸಮಾಧಾನ ಆಯಿತು.
ಹಾ, ನೋಡ್ಬೋದಾ?
ಆ ಥರ ಮಾಡಿಬಿಟ್ಟಿದ್ದ ಅವನು, ಟೆನ್ಷನ್ ಕೊಟ್ಬಿಟ್ಟಿದ್ದ ಆ ಮೂವಿಲಿ ನಮಗೆ.
ನೋಡ್ಬೋದಾ ಫಿಲ್ಮು? ಆರ್ಯನ್, ಆರ್ಯನ್, ಇಲ್ಲಿ ನೋಡಿ ಇಲ್ಲಿ. ಏನಮ್ಮ?
ಇನ್ನು ಫಿಲ್ಮೆಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ವಲ್ಪ ಗೇಮ್ ಆಡ್ತೀನಿ ಅಂತ ಹೇಳಿದ್ರು ಅಂತ ಇಲ್ಲಿ ಚಿಲ್ಡ್ರನ್ಸ್ ಗೇಮ್ ಇದೆ, ಹಾಗಾಗಿ ಸ್ವಲ್ಪ ಹೊತ್ತು ಇವ್ರಿಗೂ ಕೂಡ ಒಂದು ಹಾಫ್ ಆನ್ ಅವರ್ ಗೇಮ್ಸ್ ಎಲ್ಲ ಪ್ಲೇ ಮಾಡ್ಸೋಣ ಅಂತ ಬಂದ್ವಿ ಇಲ್ಲಿ.
ಸ್ಕ್ಯಾನ್ ಆಯ್ತಾ ಕಂದ? ಪ್ರೊಸೆಸಿಂಗ್ ಆಗ್ತಾ ಇದೆ, ಇರು ಪ್ಲೀಸ್.
6 ಗೇಮ್ಸ್ ಹೋಗುತ್ತೆ, ಬರೀ 3 ಡಾಟ್ ಸಿಗುತ್ತೆ ಮಿನಿಮಮ್.
6 ಗೇಮ್ ಹೋಗುತ್ತೆ ಹಂಗಾದ್ರೆ ಮೀಡಿಯಮ್ ಕೊಟ್ಬಿಡಿ.
4 ಗೇಮ್ಸ್ ಹೋಗುತ್ತೆ.
ಓಕೆ.
ಓಕೆ, ಮೀಡಿಯಂ ಯಾರಾದ್ರೂ ಒಬ್ರು ಆಡ್ಬೇಕು.
ಪಪ್ಪ ಕರ್ಕೊಬರ.
ನಮ್ಮ ಮಕ್ಕಳೆಲ್ಲ ಗೇಮ್ ಆಡ್ತಿದ್ರು, ನಾವು ಯಾವುದಾದ್ರೂ ಗೇಮ್ ಆಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಹಸ್ಬೆಂಡ್ ಗೇಮ್ ಆಡ್ತಿದ್ವಿ. ಇಲ್ಲಿ 2 ಬಲೂನ್ನ ನಾವು ಹೊಡೆದ್ರೆ ನಮಗೆ ಒಂದು ಟೆಡಿ ಬೇರ್ ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ hubby 1 ಮಾತ್ರ ಹೊಡೆದ್ರು, ಇನ್ನು 2 ಲಾಸ್ ಆಯ್ತು ನಮಗೆ. ಮತ್ತು ಅದಾದಮೇಲೆ ಮಕ್ಕಳು ಕೂಡ ಇಲ್ಲಿ ಒಂದು 2
ಅಲ್ಲಿ ಅಲ್ಲಿ ಹೋಗ್ಬೇಕು. ಹಂಗಲ್ಲ, ಜೋರಾಗಿ ಹಾಕ್ಬೇಕು ಬಾಲ್, ಜೋರಾಗಿ. ಹಾ, ಹಂಗೆ ಹಂಗೆ ನಿಧಾನ ನಿಧಾನ ಹಾಕು, ನಿಧಾನ ಹಾಕು. ಹಾ, ಹಂಗೆ ಹಂಗೆ ಹಂಗೆ. ಹಾ, ಹಂಗೆ ಹಂಗೆ ನೋಡು, ಆರ್ಯನ್ ಹಾಕ್ತಾ. Super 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 Aryan. Super ಕಂದ. ಆರ್ಯನ್ ಫೈರ್ ಹೊಡಿಬೇಕು, ಫೈರ್ ಫೈರ್ ಬರ್ತಿದ್ಯಲ್ಲ ಅಲ್ಲಿಗೆ. ಹಾ, ಫೈರ್ ಕೊಡಿ. ಫೈರ್ ಕೊಡಿ ಕಂದ. ಆ ಫಿಶ್ ಎತ್ತ ಹಾಕ್ಬೇಕು. ಇನ್ನೊಂದ್ಸರಿ ಈಗ ಸ್ಟಾರ್ಟ್ ಮಾಡ್ರಿ. ರಿತ್ವಿ ಈ ಕಡೆ ಬಾ ರಿತ್ವಿ. ಏ ಆದ್ಯನ್ ಹಂಗ್ ಮಾಡ್ಬಾರ್ದು ಕಂದ, ಹಂಗ್ ಮಾಡ್ಬಾರ್ದು ಅದೇನ್. ಆರ್ಯನು ಪ್ರೆಸ್ ಮಾಡು ತಗೋ ಆರ್ಯನ್, ನೀರ್ ವೇಸ್ಟ್ ಮಾಡ್ಬಾರ್ದು.
ಇನ್ನೆಲ್ಲ ಆದಮೇಲೆ ಬರ್ತಾ ಬಿರಿಯಾನಿ ತಿನ್ಕೊಂಡು ಇನ್ನು ಅಲ್ಲೇ ಜ್ಯೂಸ್ನು ಕುಟ್ಕೊಂಡು ಬಂದ್ವಿ.
ಯಾವ ಜ್ಯೂಸ್ ಸರ್ ಏನದು? ನೀನ್ ಜ್ಯೂಸ್ ಕುಡಿ.
ಏನ್ ಜ್ಯೂಸ್ ಕುಡಿತಿದ್ಯಾ Aryan? Watermelon and pomegranate.
ದೊಡ್ಡ
ದೊಡ್ಡ ಜ್ಯೂಸು.
ದೊಡ್ಡ ಜ್ಯೂಸು.
ನಿನ್ಗೆ ಇಷ್ಟನಾ ವಾಟರ್ ಮೆಲನ್ ಅಂದ್ರೆ? ಇಷ್ಟನಾ? ಸ್ಟ್ರಾ ಹಾಕ್ಬೇಕು ಒಳಗಡೆ, ಒಳಗಡೆ ಸ್ಟ್ರಾ ಹಾಕು, ಇವಾಗ ಕುಡಿ. ಅಯ್ಯೋ ಗಬ್ಬು ನನ್ ಮಗನೇ. ಏಯ್, ಇವಾಗ ನಾವು ಫಿಲಮ್ ಮುಗಿಸ್ಕೊಂಡು ನನ್ನ ಮಗಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು ಅಂತ ಹೇಳ್ಬಿಟ್ಟು ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಕಳಿಸಿ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವಳನ್ನ ನಾನೇ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಮಳೆ ಬೇರೆ ಬರ್ತಾ ಇದೆ. ನೋಡಿ ಇಲ್ಲಿ ಮಳೆ ಬರ್ತಾ ಇದೆ. ಹಾಗಾಗಿ ಮತ್ತೆ ಮಳೆ ಬರ್ಬೇಕಾದ್ರೆ ಟೂ ವೀಲರಲ್ಲಿ ಹೋಗೋಕ್ಕಾಗಲ್ವಲ್ಲ.
ಅದೇ ಗಾರಿಲ್ ಆಗ್ಬೇಕಲ್ಲಮ್ಮ.
ನಾನು ಏನು ಮಾತಾಡ್ತಿದ್ದೀನಿ ಆರ್ಯನ್?
ನಂಗೆ ಗೊತ್ತಿಲ್ಲ, ನೀವ್ಯಾವೇ
ಇಲ್ಲಿ ನಾನು ಮಾತಾಡ್ತಿದ್ದೀನಿ ತಾನೇ, ನೀನು ಸುಮ್ಮನೆ ಇರು.
ಏನ್ ಮಾತಾಡ್ತಿದ್ದೀರಾ? ಏನ್ ಸುಮ್ಮನೆ ಇದೆ?
ಹಾಗಾಗಿ ಫಿಲ್ಮ್ ಮಾತ್ರ ಸೂಪರ್ ಆಗಿದೆ. ಯಾರೆಲ್ಲ ಸಖತ್ತಾಗಿತ್ತಾ?
ಸಖತ್ತಾಗಿತ್ತು ಅದು.
ಹೇಳು, ಯಾವ ಫಿಲಮ್ ನೋಡಕ್ ಹೋಗಿದ್ವಿ ನಾವು?
ಬ್ಯಾಂಗಲು ಬಂಗಾರಿ,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಚಾಕ್ಲೇಟ್ ಕನ್ನಡ ಬರ್ತಾರೆ.
ಹೆಂಗ್ ಡ್ಯಾನ್ಸ್ ಮಾಡಿದ್ರಪ್ಪ ಅಲ್ಲಿ? ಹೆಂಗ್ ಡ್ಯಾನ್ಸ್ ಮಾಡಿ ತೋರ್ಸು.
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಿಗೆ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬಂಗಾರಿ.
ಹಂಗೆಲ್ಲ ಮಾಡಬಾರ್ದು, ಎಲ್ಲ ಆಡ್ಕೋತಾರೆ ಆಮೇಲೆ ಪೋಲಿ ಹುಡ್ಗವನು ಅಂತ. ಯಾರೆಲ್ಲ ಮೂವಿ ನೋಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಹೋಗಿ ಮೂವಿನ ನೋಡಿ.
ಅಮ್ಮ ಮೇಲ್ ನೋಡಿ.
ಮತ್ತೆ ಮೂವಿ ಸೂಪರ್ ಆಗಿದೆ. ಮೂವಿ ಫಸ್ಟ್ ಹಾಫ್ ಮಾತ್ರ ತುಂಬಾನೇ ಚೆನ್ನಾಗಿದೆ. Second half okay, first half ಮಾತ್ರ ಸಖತ್ತಾಗಿದೆ. ಆ್ಯಕ್ಚುಲಿ ನಾವು ಲೇಟಾಗಿ ಹೋದ್ವಿ. ನಾವು ಯಾವಾಗ ಮೂವಿಗೆ ಹೋಗ್ಬೇಕಾದ್ರೂ ಮೂವಿ ಟಿಕೆಟ್ ಬುಕ್ ಮಾಡಿರ್ತೀವಿ. ಹೋಗ್ಬೇಕಾದ್ರೆ ಏನಾದರೂ ಸಿಚುಯೇಷನ್ ಬಂದು ಲೇಟಾಗಿ ಹೋಗ್ಬಿಡುತ್ತೆ. ಈ ಸರಿ ಏನಾಯ್ತು ಅಂದರೆ ಅದು ಎಲ್ಲೋ ರೋಡ್ ಅಗದ್ಬಿಟ್ಟಿದ್ದಾರೆ. ನಾವು ಯಾವಾಗಲೂ ಫೋರನ್ ಮಾಲ್ ಬುಕ್ ಮಾಡ್ಕೊತಿದ್ವಿ, ಅದು ಫುಲ್ ಟಿಕೆಟ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ವೆಗಾ ಸಿಟಿ ಬನ್ನೇರ್ಘಟ್ಟ ರೋಡಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲೇನೋ ರೋಡ್ ಪ್ರಾಬ್ಲಮ್ ಆಗಿಬಿಟ್ಟು ಫುಲ್ ಟ್ರಾಫಿಕ್ಕು. ನಾವೊಂದು 45 ಮಿನಿಟ್ಸ್ ಇದೆ ಅನ್ನಂಗೆ ನಾವು ಮನೆಯಿಂದ ಹೊರಟ್ವಿ. ಆ್ಯಕ್ಚುಲಿ ಒಂದು 12:50ಗೆ ನಮಗೆ ಶೋ ಇದ್ದಿದ್ದು. ನಾವು ಮನೆಯಿಂದ ಹೊರಟಾಗ 12:15 ಆಗಿತ್ತು. ನಾವು HSR ಬಿಟ್ಟಾಗ್ಲೇ ಆಲ್ರೆಡಿ ಟ್ರಾಫಿಕ್ ಸ್ಟಾರ್ಟ್ ಆಗೋಯ್ತು. ಯಾವಾಗ ಹೋಗ್ಬೇಕಾದ್ರೂ ಕಿರಿಕಿರಿ ಮಾಡ್ಕೊಂಡೇ ಫಿಲಮ್ಗೆ ಹೋಗ್ತೀವಿ. ಈ ಸರಿನೂ ಸೇಮ್ ಹಂಗೆ ಆಯಿತು. ಎರಡು ಫಿಲಮ್ಗೆ ಹೋಗ್ಬೇಕಾದ್ರೆ ಆರಾಮಾಗಿ ಖುಷಿ ಖುಷಿಯಾಗಿ ಹೋಗಿ ಆರಾಮಾಗಿ ನಾವು ಫಿಲಮ್ನ ನೋಡ್ಬೋದು ಅಂತ ಹೇಳ್ತೀನಿ. ಮತ್ತು ಇನ್ನು ಫಿಲಮ್ನ ಯಾರ್ಯಾರು ನೋಡಬೇಕು ಅಂತ ಅಂದ್ಕೊಂಡಿದ್ದೀರೋ ಹೋಗಿ ನೋಡಿ, ಎಂಜಾಯ್ ಮಾಡಿ. ಫಿಲಮ್ ಮಾತ್ರ ಸಖತ್ತಾಗಿದೆ.
ಮಳೆ ಬರ್ತಿತ್ತು ಅಂತ ಹೇಳಿಬಿಟ್ಟು ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ಬಿಟ್ಟು ನಾವು ಅಲ್ಲೇ ವೆಯ್ಟ್ ಮಾಡ್ತಿದ್ವಿ. ಇನ್ನು 1 ಅವರ್ ಆಗೇ ಹೋಯಿತು. ಓಕೆ, ಅವಳನ್ನು ಕೂಡ ಕರ್ಕೊಂಡು ಹೋಗ್ಬಿಡೋಣ, ಇನ್ನು ಮಳೆ ಬೇರೆ ಬರ್ತಾ ಇದೆಯಲ್ಲ ಅಂತ ಹೇಳಿ ನಾನು ಹೋಗೋ ಅಷ್ಟರಲ್ಲಿ ಅವರು ಲಾಸ್ಟ್ ಇನ್ನೇನು ನಮಸ್ತೆ ಮಾಡಿಸ್ತಾಯಿದ್ರು. ಹೋದ್ವಿ, ಹೋಗಿ ಅವಳನ್ನು ಕೂಡ ಕರ್ಕೊಂಡು ಬಂದೆ.
ನೀನ್ ಫುಲ್ ಆಗ್ಬಿಟ್ಟ ಹಿಂಗೆ ನನ್ ಮಗ.
Full full full.
ಹೊಡಿ ನಿಮ್ಮ ಪಪ್ಪಂಗೆ ಒಂದೆರಡು. ನನ್ನ ಬಿಟ್ಟು ಜ್ಯೂಸ್ ಕುಡ್ದಿದ್ದೀರಾ ಅಂತ.
ನಿಜ?
ನಿಜ, ವಾಟರ್ ಮೆಲನ್ ಜ್ಯೂಸ್ ಕುಡಿದ್ವಿ ನಾವು. ಪ್ರ್ಯಾಂಕು? ಯಾವ ಪ್ರ್ಯಾಂಕಪ್ಪ?
ಸುಳ್ಳು.
ಹಾಂ, ಆಮೇಲೆ ಈಗ ನಿಮ್ಮ ಪಾಪ ಏನು ಕೊಡಿಸ್ಬೇಕು ನಿನಗೆ?
ನೀವೇ ಈಗ
ನನ್ ಮಗ ಹೇಳಿಲ್ವಾ? ಏನು ಏನ್ ನನ್ ಮಗ ಏನು ಹೇಳ್ದ ಹೇಳು? ನನ್ ಮಗ ಏನೋ ಫ್ರಾಂಕ್ ಅಂತ ಮಾಡಿದ್ದು. ಫ್ರಾಂಕ್, ನಾವು ಜ್ಯೂಸ್ ಕುಡ್ದಿಲ್ಲ.
ಫ್ರ್ಯಾಂಕ್ ಅಲ್ಲ ಅದು, ಪ್ರ್ಯಾಂಕ್.
ಹಾ, ನೋಡ್ದಾ? ಕೇಳಿಸ್ಕೊ.
ಏನದು?
ಏನೋ ಬೇಕು ನಿನಗೆ?
ನೀವು ಇವಾಗ ತಾನೇ ಹೇಳಿದ್ರಿ.
ನಾನ್ ಕುಡ್ದಿರೋದ್ ನೀನ್ ನೋಡ್ದಾ?
ಅಮ್ಮ ಹೇಳಿದ್ರಲ್ಲ.
ಏನಂತ?
ನಾವು ಪ್ರ್ಯಾಂಕ್ ಮಾಡಿದ್ದು.
ನೋಡ್ದಾ? ನಾವು prank ಮಾಡಿದ್ದು.
Just prank.
ಈಗ ತಾನೇ ಹೇಳಿದ್ರಿ, ಬೇಕ್ರಿ ಎಷ್ಟು ಬೇಕಷ್ಟು ತಿನ್ನು, ಇಲ್ಲಾಂದ್ರೆ
ಅಲ್ಲಮ್ಮ, ಬೇಕ್ರಿ ಡ್ರೈ ಫ್ರೂಟ್ಸ್ ಬಂದ್ ತಗೊಂಡಿದೀನಿ ನಿಂಗೆ. ಎಲ್ಲ KFC ಕೊಡ್ಸಿದೀನಿ, ಇನ್ನೇನಮ್ಮ ನಿನಗೆ?
ಯಾವಾಗ ಕೊಡ್ಸಿದ್ರಿ KFC? ಆ ಚಿಕನ್ ಕೊಡ್ಸಿದ್ರಿ.
ಅದೇ ಅಲ್ವೇನಮ್ಮ?
ಅವಾಗ ಬಿರಿಯಾನಿ ಯಾರು ಹೇಳ್ತಾರೆ?
ಕಲ್ತ್ಕೋ. ನನ್ನ ಮಗ ನೋಡು, ಇವನು ತುಂಟ ಕುಮಾರ ಅಂತ ಅವನ ಹೆಸರು.
ಇಲ್ಲ, ರಿಚ್ ಫೇಸ್ ಟಿಪ್ಪಲ್ ರಾಣಿ.
ಹಾ ಹಾ ಹಾ, ಹಲೋ, ಕರೆಕ್ಟ್ ಆಗಿದ್ಯಾ ನನ್ನ ಮಗನೇ? ಇದಕ್ಕೆ ಫಿಲಮ್ ಹೇಗಿತ್ತು?
ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗನಾದ ಯುವರಾಜ್ ಯಕ್ಕ ಹಿಟ್ಟಾಗದ್ ಪಕ್ಕ. ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ನೋಡ್ಬೋದಾ?
ಓ, ಖಂಡಿತ ನೋಡ್ಬೋದು.